ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ದೊಡ್ಮನಿ ಅಂತ. ಸನ್ಮಾನ್ಯ ಶ್ರೀ ಈ ರಮೇಶ್ ಕತ್ತಿಗೆ ಬಾಗೇವಾಡಿ ಸಹಕಾರ ಅನ್ಬೇಕಾ ಅಥವಾ ಅಯೋಗ್ಯ ಅನ್ಬೇಕಾ ಅನ್ನೋದು ತಿಳಿತಾ ಇಲ್ಲ ನಮಗೆ. ಯಾಕಂತ ಕೇಳಿದ್ರೆ, ಒಂದು ಸಮುದಾಯಕ್ಕೆ ಅವಹೇಳನವಾಗಿ ಮಾತನಾಡ್ತಕ್ಕಂಥ ಈ ರಾಜಕಾರಣಿಗೆ ಏನಂತ ಮಾತಾಡಬೇಕಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇತಿಹಾಸವನ್ನು ನೋಡುವುದಾದರೆ, ನಾಯಕ ಸಮಾಜವು ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗಿ ತಲುಪುತ್ತದೆ. ಆ ಕಾಲದಲ್ಲಿ ಸೈನ್ಯಕ್ಕೆ ಮುಖಂಡತ್ವ ನೀಡುವಂಥ ಕೆಲವು ವ್ಯಕ್ತಿಗಳಿಗೆ ನಾಯಕ ಎಂಬ ಬಿರುದವನ್ನು ನೀಡ್ತಿದ್ರು. ಜೊತೆಗೆ ರಾಮಾಯಣ ಮಹಾಭಾರತವನ್ನು ರಚಿಸಿರ್ತಕ್ಕಂಥ ಈ ಒಂದು ಶ್ರೇಷ್ಠವಾದ ಸಮಾಜ ಈ ವಾಲ್ಮೀಕಿ ಸಮಾಜ. ಈ ಸಮಾಜಕ್ಕೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥ ಈ ರಾಜಕಾರಣಿ ಸುಮಾರು ಮೂರು ಬಾರಿ ಚುನಾವಣೆಯಲ್ಲಿ ಈ ಅಯೋಗ್ಯ ಸೋತು ಹೋಗಿದ್ದಾನೆ. ಆ ಸಮಯದಲ್ಲಿ ಇವನು ಬಾಯಿ ಮುಚ್ಕೊಂಡು ಮನೆಯಲ್ಲಿ ಕೂತಂಥ ಈ ರಮೇಶ್ ಕತ್ತಿ ಇವತ್ತೇನೋ ಒಂದು ಸಣ್ಣ ಪುಟ್ಟ ಒಂದು ನಿಗಮದ ಒಂದು ಚುನಾವಣೆ ಗೆದ್ದುಬಿಟ್ಟು ನಾನು ವೀರ ಸೂರ ಅಂತ ಅನ್ಕೊಂಡ್ಬಿಟ್ಟು ಒಂದು ಇವತ್ತು ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನವಾಗಿ ಮಾತನಾಡ್ತಾ ಇದ್ದಾನೆ ಈ ಒಬ್ಬ ಅ- ಅಯೋಗ್ಯ ರಾಜಕಾರಣಿ. ಇವನು ನಾನು ಸರ್ವಧರ್ಮಗಳ ಪರ, ನನಗೆ ಜಾತಿ ಇಲ್ಲ, ಎಲ್ಲ ಜಾತಿ ಜನದೇವು ಅಂತ ಮಾತನಾಡ್ತಕ್ಕಂಥ ಪಂಚ ಡೈಲಾಗ್ಗಳನ್ನ ಹೊಡಿತಕ್ಕಂಥ ಈ ರಾಜಕಾರಣಿ ಇವತ್ತು ಈ ಸ್ಟೇಜ್ ಮೇಲೆ ಈ ಹೇಲು ತಿನ್ನುವಂಥ ಬಾಯಿಂದ ಈ ಸಮಾಜಕ್ಕೆ ಅವಹೇಳನವಾಗಿ ಮಾತನಾಡಿದೆಯಲ್ಲ, ಇವಾಗೇನನ್ನಬೇಕಪ್ಪ ನಿನಗೆ? ಇವಾಗ ಏನಂತ ನಿಮ್ಮನ್ನು ಕರಿಬೇಕು ನಾವು? ಇವಾಗ ನೀವೆಲ್ಲ ನೀವೇ ಪಂಚ ಡೈಲಾಗ್ನ ಹೊಡಿತೀರಾ, ಜನಾನೋ ದೇವೋಭವ, ನಾವು ಯಾವುದೇ ಸಮಾಜವನ್ನು ಮಾಡಲ್ಲ, ನಾವು ಸ್ವಾಭಿಮಾನಿಗಳಿದೀವಿ, ಸ್ವಾಭಿಮಾನಿ ಜನ ಅಂತ ಹೇಳ್ತಿರ್ತಲ್ಲ. ಇವಾಗ ನೀವೇನು ಸ್ವಾಭಿಮಾನವನ್ನು ಬಿಟ್ಟಿರಾ? ಯಾಕೆ ನನ್ನ ಸಮಾಜಕ್ಕೆ ಈ ಥರ ನೀವು ಮಾತನಾಡಿದ್ರಿ? ಈ ಥರ ಮಾತನಾಡಬೇಕಾದ್ರೆ ವಿಚಾರ ಮಾಡಬೇಕಾಗಿತ್ತಲ್ಲ ನೀವು. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ರಾಜಕಾರಣಿ ನೀವು ಒಂದು ಸಮಾಜಕ್ಕೆ ಈ ರೀತಿಯಾಗಿ ಅವಹೇಳನವಾಗಿ ಮಾತನಾಡ್ತಾ ಇದ್ದೀರಲ್ಲ ನೀವು. ನೀವು ಆದಷ್ಟು ಬೇಗನೆ ಬಂದು ನಮ್ಮ ಸಮಾಜಕ್ಕೆ ಪಬ್ಲಿಕ್ನಲ್ಲಿ ಕ್ಷಮೆ ಕೇಳಿದ್ರಿ ಸರಿ, ಇಲ್ಲ ಅಂತಂದ್ರೆ ನೀವು ಎಲ್ಲಿ ಹೋಗ್ತೀರೋ ನೀವು ಹೋದಲ್ಲಿ ಪ್ರತಿ ಕಡೆಗೆ ಎಲ್ಲ ಕಡೆಗೆ ನಿಮಗೆ ಕಪ್ಪು ಬಟ್ಟೆಯನ್ನು ತೋರಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಯಾಕಂತ ಕೇಳಿದ್ರೆ, ಒಬ್ಬ ರಾಜಕಾರಣಿ ನೀವು ನಿಮ್ಮ ನ್ಯಾಲಿಗೆಯನ್ನು ಹತೋಟಿಯಲ್ಲಿ ಇಟ್ಕೊಂಡು ಮಾತನಾಡಬೇಕಾಗಿತ್ತು. ಯಾವುದೇ ಸಮಾಜ ಆಗಲಿ, ಸಮಾಜಗಳಿಗೆ ಧಕ್ಕೆಯಾಗದಂತೆ, ಸಮಾಜಗಳಿಗೆ ನೋವಾಗದಂತೆ ಮಾತನಾಡಬೇಕಾಗಿದ್ದು ರಾಜಕಾರಣಿಗಳು ಇವತ್ತು ಒಂದು ಸಮಾಜಕ್ಕೆ ಇಷ್ಟೊಂದು ಅವಹೇಳನವಾಗಿ ಮಾತನಾಡ್ತಾ ಇದ್ದೀರಲ್ಲ, ಇಷ್ಟೊಂದು ಹೆಂಗೆ ನಿಮ್ಮ ಬಾಯಿಲ ಅಂತ ಶಬ್ದಗಳು ಬರ್ತಾ ಇದೆ. ನೀವೇನು ತಿಳ್ಕೊಂಡ್ ಬಿಟ್ಟಿದ್ದೀರ ಸಮಾಜಗಳಂತಂದ್ರೆ, ಬೇರೆ ಒಂದು ಸಮಾಜದ ಬಗ್ಗೆ ಎಷ್ಟೊಂದು ಹಗುರವಾಗಿ ಮಾತನಾಡಲು ನಿಮ್ಮ ಬಾಯಲ್ಲಿ ಹೆಂಗೆ ಅಂತ ಶಬ್ದಗಳು ಪಾರ್ ಆಯ್ತಾ ಇದೆ? ಯಾಕೆ ನೀವು ಈ ಸಮಾಜವನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಯಾಕೆ ನಿಮಗೆ ಈ ಸಮಾಜ ಬೆಳೆಯೋದು ಒಂದು ಬೆಳವಣಿಗೆ ನೋಡೋಕೆ ನಿಮ್ಗೆ ಆಗ್ತಾ ಇಲ್ಲೋ, ಅಥವಾ ಈ ಸಮಾಜದ ಬಗ್ಗೆ ಏಕೆ ಇಂಥ ಒಂದು ಚೀಪ್ ಮೆಂಟಾಲಿಟಿ ನಿಮ್ಮ ತಲೆಯಲ್ಲಿ ಬಂತು ಅನ್ನೋದು ನಮಗೆ ಪ್ರಶ್ನೆಗಳು ಕೂಡ ಆಗಿದೆ. ನೀವು ಆದಷ್ಟು ಬೇಗನೆ ಇವತ್ತು ನಮ್ಮ ಪಬ್ಲಿಕ್ನಲ್ಲಿ ಬಂದು ಈ ಸಮಾಜಕ್ಕೆ ಕ್ಷಮೆ ಕೇಳಿದ್ರಿ ಸರಿ, ನೀವು ಕೇಳಿಲ್ಲ ಅಂತಂದ್ರೆ ನಾವು ಉಗ್ರವಾದ ಹೋರಾಟಗಳನ್ನು ಮಾಡೋಕೆ ರೆಡಿ ಇದ್ದೀವಿ. ಜೊತೆಗೆ ನಾನು ಡ್ಯಾಡಿ ನಾನು ಡ್ಯಾಡಿ ಅಂತ ಹೇಳ್ಕೊತಾ ಓಡಾಡ್ತೀಯ. ನೀನ್ ಯಾವ ಡ್ಯಾಡಿ? ನೀನ್ ಯಾವ ಶಿಮಿ ಡ್ಯಾಡಿ ಅಪ್ಪ ನೀನು? ಏನು ಡ್ಯಾಡಿ ನೀನು? ನೀನೇನು ಡ್ಯಾಡಿ ಅಲ್ಲ, ನಾವು ಡ್ಯಾಡಿಗಳದೀವಿ. ನೀನು ಕ್ಷಮೆ ಕೇಳಿದಿ ಸರಿ, ಕ್ಷಮೆ ಕೇಳಿಲ್ಲ ಅಂತಂದ್ರೆ ನಿನಗೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠವನ್ನು ಕಲಿಸುವಂತ ಪ್ರಯತ್ನ ಈ ನನ್ನ ಸಮಾಜ ಮಾಡ್ತದ ಅಂತ ಹೇಳ್ತಾ ನಿನಗೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀನು ಕ್ಷಮೆ ಕೇಳಬೇಕಾದಷ್ಟು ಬೇಗನೆ. ನಮಸ್ಕಾರ ಸ್ನೇಹಿತರೆ.